ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ. ಇಂದಿನ ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಏಳನೇ ವೇತನ ಆಯೋಗ ಆಗಸ್ಟ್ 1ರಿಂದ ಅನುಷ್ಠಾನದ ಕುರಿತು ರೀಸೆಂಟಾಗಿ ಸರ್ಕಾರದಿಂದ ಆದೇಶ ಬಂದಿದೆ, ತಾವು ಕೂಡ ನೋಡಿದ್ದೀರಾ. ಹಾಗಾಗಿ ಈಗ ಏಳನೇ ವೇತನ ಆಯೋಗದ ಪ್ರಕಾರ ನಿಮ್ಮ ಪೇ ಫಿಕ್ಸೇಷನ್ ಫಾರ್ಮೆಟ್ ಹೇಗಿರುತ್ತೆ, ಏನೆಲ್ಲ ಡೀಟೇಲ್ ಇರುತ್ತೆ ಅನ್ನೋದರ ಬಗ್ಗೆ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಇದು ಬಹಳ ಇಂಪಾರ್ಟೆಂಟ್ ಆದ ಇನ್ಫಾರ್ಮೇಷನ್. ಅನುಬಂಧ 2 ನಮೂನೆ 2ರಲ್ಲಿ ಏನೆಲ್ಲ ಇನ್ಫಾರ್ಮೇಷನ್ನ ಕೇಳ್ತಾರೆ ಅನ್ನೋದರ ಬಗ್ಗೆ ನೋಡ್ತಾ ಬಂದರೆ, ಮೊದಲನೇದಾಗಿ ಸರ್ಕಾರಿ ನೌಕರರ ಹೆಸರು ಮತ್ತು 1/7/2022ರಂದು ಧಾರಣ ಮಾಡಿದ ಹುದ್ದೆ, ಅದರ ಜೊತೆಗೆ 1/7/2022ರಂದು ಧಾರಣ ಮಾಡಿದ ಹುದ್ದೆಯ ಈಗಿನ ವೇತನ ಶ್ರೇಣಿ, 1/7/2022ರಂದು ಪ್ರಸಕ್ತ ವೇತನ ಶ್ರೇಣಿಯಲ್ಲಿ ಪಡೆಯುತ್ತಿದ್ದ ವೇತನ, ಪ್ರಸಕ್ತ ವೇತನ ಶ್ರೇಣಿಯಲ್ಲಿ ಮುಂದಿನ ವೇತನ ಬಡ್ತಿಯ ದಿನಾಂಕ, ಹುದ್ದೆಯ ಅನ್ವಯವಾಗುವ ಪರಿಷ್ಕೃತ ವೇತನ ಶ್ರೇಣಿ, ಪ್ರಸಕ್ತ ವೇತನ ಶ್ರೇಣಿಯಲ್ಲಿ ಪಡೆಯುತ್ತಿರುವ ಮೂಲ ವೇತನಕ್ಕೆ ಸಂವೇದಿಯಾಗಿ ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ನಿಗದಿಪಡಿಸಿದ ವೇತನ. ಸೊ ಈ ಎಲ್ಲ ಡೀಟೇಲ್ಗಳನ್ನು ನೀವು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು. ವೀಕ್ಷಕರೇ, ಸರ್ಕಾರಿ ನೌಕರರ ಪ್ರಾರಂಭಿಕ ವೇತನವನ್ನು ಅವನು ದಿನಾಂಕ 1 ಜುಲೈ 2022ರಂದು ಧಾರಣ ಮಾಡಿದ ಹುದ್ದೆಯ ಸಂಬಂಧದಲ್ಲಿ ಮತ್ತು ಅವನು ಉನ್ನತ ಹುದ್ದೆಯನ್ನು ಧಾರಣ ಮಾಡಿದ ಪಕ್ಷದಲ್ಲಿ ಆ ದಿನಾಂಕದಂದು ಅವನು ಧಾರಣ ಮಾಡಿರಬಹುದಾದ ಕೆಳಗಿನ ಹುದ್ದೆಗಳು ಯಾವುದಾದರೂ ಅದಕ್ಕೆ ಸಂಬಂಧಿಸಿದಂತೆ ಪ್ರತ್ಯೇಕವಾಗಿ ನಿಗದಿಪಡಿಸತಕ್ಕದ್ದು ಅಂತ ಹೇಳ್ತಾ ಇದ್ದಾರೆ. I think may be ನಿಮಗೂ ಕೂಡ ಈ ಫಾರ್ಮೆಟ್ ಬರುತ್ತೆ. ಹಾಗಾಗಿ ಇದು ಒಂದು ನಮೂನೆ ಇರುತ್ತೆ. ಇದೇ ಥರ ಎಲ್ಲ ಇನ್ಫಾರ್ಮೇಷನ್ಗೋಸ್ಕರ like, share and subscribe. Thank you.